ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಕಾಂಗ್ರೆಸ್ ಮುಖಂಡರಾದಂತಹ ಬಿ ಎಸ್ ಸಿಂಧೂರ್ ಅವರು ಮಾಧ್ಯಮದ ಮುಂದೆ ಮಾತನಾಡಿ, ನಮ್ಮ ಜಮಖಂಡಿ ಕ್ಷೇತ್ರದಲ್ಲಿ ಪ್ರೋಟೋಕಾಲ್ ರಾಜಕೀಯ ಬೇಡ. ಹಿಂದಿನ ಮಾಜಿ ಶಾಸಕರಾದಂತಹ ಸಿದ್ದು ನ್ಯಾಮಗೌಡರು ಮತ್ತು ಶ್ರೀಕಾಂತ್ ಕುಲಕರ್ಣಿ ಅವರು, ಆನಂದ್ ನ್ಯಾಮಗೌಡರು ಇವರು ಯಾರೂ ಕೂಡ ಪ್ರೋಟೋಕಾಲ್ ರಾಜಕೀಯ ಮಾಡಿಲ್ಲ. ಇವರೆಲ್ಲರೂ ಜಮಖಂಡಿ ಮತಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ ಹೊರತು ಪ್ರೋಟೋಕಾಲ್ ರಾಜಕೀಯ ಮಾಡಿಲ್ಲ. ಹಾಗಾಗಿ ಶಾಸಕರೇ, ನಿಮಗೆ ಹೇಳುವುದೇನೆಂದರೆ ಪ್ರೋಟೋಕಾಲ್ ರಾಜಕೀಯ ಮಾಡುವುದನ್ನು ಬಿಟ್ಟು ಕ್ಷೇತ್ರದ ಕಡೆಗೆ ಗಮನವನ್ನು ಹರಿಸಿ, ಕ್ಷೇತ್ರದ ಜನರ ಕಷ್ಟವನ್ನು ಆಲಿಸುವ ಕೆಲಸ ಮಾಡಿ, ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ. ಚುನಾವಣೆ ಬಂದಾಗ ರಾಜಕೀಯ ಮಾಡಿ, ಬೇಡನಲ್ಲ. ಚುನಾವಣೆ ಮುಗಿದ ನಂತರ ತಕ್ಷಣ ಕ್ಷೇತ್ರ ಅಭಿವೃದ್ಧಿ ಮಾಡುವ ಕಡೆಗೆ ಗಮನವನ್ನು ಹರಿಸಿ ಎಂದು ಮಾಧ್ಯಮದವರು ಮುನ್- ಮುಂದೆ ಮಾತನಾಡಿದರು. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನಾನು ಮಾಧ್ಯಮದ ಸ್ನೇಹಿತರಿಗೆ ವಿಷಯ ಪ್ರಸ್ತಾಪ ಮಾಡೋದೇನಪ್ಪಾ ಅಂತಂದ್ರೆ, ನಾನು ನಿನ್ನೆ ಅಗ್ರಿಕಲ್ಚರ್ ಆಫೀಸ್ನಲ್ಲಿ ಹಿಂದಿನ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಆನಂದ ನ್ಯಾಮಗೌಡರವರು ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಮಂಜೂರಿ ಮಾಡ್ಕೊಂಡು ಬಂದಿರತಕ್ಕಂಥ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಇತ್ತು ಅಂತಕ್ಕಂಥದ್ದು ನಾನು ಕೇಳಿದ್ದೆ. ಅದರ ಜೊತೆ ಜೊತೆಯಾಗಿನೇ ನಾನು ಕೂಡ ಆನಂದ ನ್ಯಾಮಗೌಡರವರ ಹತ್ರನೇ ಇದ್ದೆ. ಹುಣಸಿಕಟ್ಟಿಯಲ್ಲಿ ಕೆರೆ ತುಂಬತಕ್ಕಂಥ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಬೋಸರಾಜ್ ಅವರಿಗೆ ಭೇಟಿಯಾಗಿ ಅವರಿಗೆ ಎಂಬತ್ತು ಲಕ್ಷ ರೂಪಾಯಿ ಪತ್ರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ತಕ್ಷಣದಿಂದಲೇ ಎಂಬತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಬೋಸರಾಜ್ ಅವರು ಮತ್ತು ಅದಕ್ಕೆ ಪತ್ರ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಆನಂದ ನ್ಯಾಮಗೌಡರು. ಅದು ಮಂಜೂರಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಟೆಂಡರ್ ಆದ ನಂತರ ಪ್ರೋಟೋಕಾಲ್ ಪ್ರಕಾರ ಮತ್ತು ಈ ಕ್ಷೇತ್ರದ ಶಾಸಕರ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಆ ಊರಿನ ಜನ welcome ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಬಂದು ಅವ್ರಿಗೊಂದು ಆನಂದ ನ್ಯಾಮಗೌಡರಿಗೆ ಒಂದು thanks ಹೇಳ್ಬೇಕಾಗಿತ್ತು ಒಂದು thanks ಹೇಳ್ಬೇಕಾಗಿತ್ತು. ನೋಡಪ್ಪ ಆನಂದ್ ಅವರೇ, ಸರ್ಕಾರ ನಿಮ್ದದ, ಇವತ್ ನಾನು ಈ ಕ್ಷೇತ್ರ ಶಾಸಕನಿದ್ದೀನಿ, ನಾನು ಭಾರತೀಯ ಜನತಾ ಪಾರ್ಟಿ, ನೀನು ಕಾಂಗ್ರೆಸ್ನವರು. ಹೀಗಾಗಿರುವುದರಿಂದ ನನ್ನ ಕ್ಷೇತ್ರದಲ್ಲಿ ನೀನು ಎಂಬತ್ತು ಲಕ್ಷ ರೂಪಾಯಿ ತಂದು ಹುಣಸಿಕಟ್ಟಿ ಗ್ರಾಮದ ಕೆರೆ ತುಂಬಲಿಕ್ಕೆ ಒಂದು ಈ ಭಾಗದ ರೈತರಿಗೆ ಏನೊಂದು ಒಳ್ಳೆಯ ಕೆಲಸ ಮಾಡಿದಿಲ್ಲಪ್ಪ, ನಿನಗೆ ನಾನು ಅಭಿನಂದನೆಗಳು ಅಂತಕ್ಕಂಥ ಮಾತನ್ನ ಹೇಳ್ತಾರ ನಾನು ಭಾವಿಸಿದ್ದೆ. ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಶಾಸಕರ ಮಾತಿನ ಶಬ್ದ ಮತ್ತು ಅವ್ರ ಶೈಲಿ ಮತ್ತು ಅವ್ರ ವ್ಯವಸ್ಥೆ ಒಟ್ಟಿನಲ್ಲಿ ಆನಂದ ನ್ಯಾಮಗೌಡರು ಈ ಭಾಗದಲ್ಲಿ ಯಾವುದೇ ಕೆಲಸಗಳನ್ನ ಮಾಡಬಾರ್ದು, ಆನಂದ ನ್ಯಾಮಗೌಡರು ಯಾವುದೇ ಒಂದು ವೇದಿಕೆಯನ್ನು ಹಂಚ್ಕೋಬಾರ್ದು ಅಂತಕ್ಕಂಥ ದುರಹಂಕಾರದ ಒಂದು ನಡವಳಿಕೆ ಏನದಾವಲ್ಲ, ಈ ನಡವಳಿಕೆಯನ್ನ ಇವತ್ತಿನ ದಿವಸ ಮಾತ್ರ ಈ ನಮ್ಮ ಶಾಸಕರು ಪ್ರದರ್ಶನ ಮಾಡ್ಲಿಕ್ಕೆ ಹತ್ತಿದ್ದಾರೆ ಅನ್ನುವಂತ ಮಾತು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಹಿಂದೆ ಆನಂದ್ ನ್ಯಾಮಗೌಡರು ಶಾಸಕರಿದ್ದಾಗ ಶ್ರೀಕಾಂತ್ ಕುಲಕರ್ಣಿ ಅವರು ಮಾಜಿ ಶಾಸಕರಿದ್ದರು. ಶ್ರೀಕಾಂತ್ ಕುಲಕರ್ಣಿ ಅವರು ಶಾಸಕರಿದ್ದಾಗ ಸಿದ್ದು ನ್ಯಾಮಗೌಡರು ಮಾಜಿ ಶಾಸಕರಿದ್ದರು. ಆವತ್ತೆಲ್ಲರೂ ಕೂಡಿ ಸರ್ಕಾರ ಯಾವ್ದು ಇರ್ತದೆಯೋ ಅವರ ಪರವಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅನೇಕ ಹಣವನ್ನು ತಂದು ಈ ಕ್ಷೇತ್ರವನ್ನು ಸಂಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಇಲ್ಲಿ ಮಾನ್ಯ ಶಾಸಕರನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ನಿಮಗೆ ವೇದಿಕೆ ಮುಖ್ಯವೋ ಅಥವಾ ಪ್ರೋಟೋಕಾಲ್ ಮುಖ್ಯವೋ ಅಥವಾ ಈ ಕ್ಷೇತ್ರದ ಅಭಿವೃದ್ಧಿ ಮುಖ್ಯವೋ? ನಾನು ಪ್ರಶ್ನೆ, ನಿಮ್ಗೆ ಯಾವ್ದು ಮುಖ್ಯ? ಕ್ಷೇತ್ರದ ಅಭಿವೃದ್ಧಿ ಮುಖ್ಯ ಅಂತಂದ್ರೆ ಚುನಾವಣೆ ಬಂದ ರಾಜಕಾರಣ ಮಾಡಿ, ನಾನೇನು ಅಭ್ಯಂತರ ಇಲ್ಲ, ಮಾಡ್ರಿ ಪರವಾಗಿಲ್ಲ. ಚುನಾವಣೆ ಮುಗಿದ ತಕ್ಷಣ ನೀವು ಜಂಟಿಯಾಗಿ, ಇವತ್ತು ಸರ್ಕಾರ ಕಾಂಗ್ರೆಸ್ ಅದ ಈ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಆನಂದ್ ನ್ಯಾಮಗೌಡ ಶಕ್ತಿ ಎಷ್ಟಪ್ಪ ಅನ್ನೋದ್ರ ಬಗ್ಗೆ ನನಗೆ ಗೊತ್ತದ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ ಬಹುಶಃ ಯಾವನೋ ಮಂತ್ರಿ ಇರ್ಲಿಕ್ಕಿಲ್ಲ, ಅಷ್ಟೊಂದು ಶಕ್ತಿ ಅವ್ರದ. ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯ ಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕಿ ಈ ಕ್ಷೇತ್ರಕ್ಕೆ ಏನು ದುಡ್ಡು ಹತ್ತೈತೋ ಆ ದುಡ್ಡವನ್ನು ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಶಕ್ತಿ ಇವತ್ತು ಆನಂದ್ ನ್ಯಾಮಗೌಡ ಹತ್ರ ಅದ. ಆ ಶಕ್ತಿಯನ್ನ ನೀವು ಸರಿಯಾಗಿ ತಾಳ್ಮೆಯಿಂದ, ಜಾಣ್ಮೆಯಿಂದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜನರು ನಿಮ್ಗೆ ಆಶೀರ್ವಾದ ಮಾಡಿ ಶಾಸಕರನ್ನಾಗಿ ಕಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಎಲ್ಲರ ಸಹಕಾರವನ್ನು ಪಡೆದು ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರವನ್ನು ಪಡ್ಕೊಳ್ರಿ, ಕ್ಷೇತ್ರದ ಮಾಜಿ ಶಾಸಕರ ಸಹಕಾರವನ್ನು ಪಡ್ಕೊಳ್ರಿ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳ ಸಹಕಾರವನ್ನು ಪಡ್ಕೊಳ್ರಿ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ರಿ ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೋತೀನಿ ಹೊರತಾಗಿ ನೀವು ಅವ್ರ ಜೊತೆ ನಮ್ಮ ಜೊತೆ ಅವ್ರ ವೇದಿಕೆಗಳನ್ನು ಹಂಚ್ಕೊಳ್ಬಾರ್ದು. ಮತ್ತು ಯಾವುದೇ ರೀತಿ ನಾವು ಪರಸ್ಪರ ನಾವು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಭಾವನೆಯಲ್ಲಿದ್ರೆ ನಾನು ನಿಮ್ಗೆ ಒಂದು ಸವಾಲನ್ನು ಹಾಕ್ತೀನಿ. ಇವತ್ತು ನಮ್ಮ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಅನುಗುಣವಾಗಿ ಮೂಲಭೂತ ಸೌಕರ್ಯಗಳಿಗೆ ಅನುಗುಣವಾಗಿ ಎಷ್ಟು ರಸ್ತೆಗಳು ಕೆಟ್ಟಿದ್ದಾವೆ, ಎಷ್ಟು ವಿದ್ಯುತ್ ವ್ಯವಸ್ಥೆ ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ಕೊರತೆ ಇದೆ, ಎಷ್ಟು ಆ ಇವತ್ತು ಅನೇಕ ರಂಗಗಳಲ್ಲಿ ಶಾಲಾ ಇಲಾಖೆ ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ಮತ್ತು ಎಲ್ಲಾ ಪ್ರತಿಯೊಂದು ಇಲಾಖೆಯಲ್ಲಿನೂ ಕೂಡ ರೆವಿನ್ಯೂ ಇಲಾಖೆಯಲ್ಲಿ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಆಗಿರ್ಬೋದು, ಅನೇಕ ಇಲಾಖೆಗಳಲ್ಲಿ ಅನುದಾನಗಳನ್ನು ತಂದು ಜಿಲ್ಲಾ panchayat, taluk panchayat, P W D ಇವೆಲ್ಲ ಇಲಾಖೆಗಳಲ್ಲಿ ಇರ್ತಕ್ಕಂಥ ದುಡ್ಡನ್ನು ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ತೋರಿಸುದ ನಿಮ್ ತಾಕತ್ತಿತ್ತಂದ್ರೆ ಮಾತ್ರ ಅವ್ರ ಜೊತೆಗೆ ನೀವು ವೇದಿಕೆಗಳನ್ನು ಹಂಚ್ಕೊಳ್ಳಕ್ ಹೋಗ್ಬೇಡಿ.
ಇವತ್ತು ಕ್ಷೇತ್ರ ಜನ ನಮ್ಮನ್ನ ಕೇಳ್ತಾರ, ಏನ್ರಿ ಸರ್ಕಾರ ನಿಮ್ದದ, ಅದಕ್ಕೆ ದಯವಿಟ್ಟು ನೀವು ಏನಾದ್ರೂ ದುಡ್ಡು ತಂದಿಕ್ಷಿಂದ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ರಿ, ನಿಮ್ ಶಕ್ತಿ ಬಹಳ ದೊಡ್ಡದೇ ಅನ್ನೋದು ನ್ಯಾಮಗೌಡ್ರವ್ರೆ. ನೀವು ಹೋದ್ರಿ ಆ ಮಂತ್ರಿಗಳು ದುಡ್ಡು ನಿಮ್ಗೆ ಕೊಡೋದು ಇಲ್ಲ ಅನ್ನೋದು ತಿಳಿದಿಲ್ಲ. ಇವತ್ತು ಇದಕ್ಕೊಂದು ಸಣ್ಣ ಉದಾಹರಣೆ ನಾನು ನಾನು ಹೇಳಿಕ್ ಬಯಸ್ತೀನಿ. ಇವತ್ತು ಗಲಗಲಿ ಮರಿಗುದ್ದಿ ಏತ್ ನೀರಾವರಿ, ಗಲಗಲಿ ಮರಿಗುದ್ದಿ ಏತ್ ನೀರಾವರಿ, ಗಲಗಲಿ ಮರಿಗುದ್ದಿ ಏತ್ ನೀರಾವರಿಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಪತ್ರ ಕೊಟ್ಟು ಮೂರ್ನಾಲ್ಕು ಸಾರಿ ಭೇಟಿ ಆದಾಗ ಅವರು ಅರ್ಬನ್ ಬ್ಯಾಂಕಿನ ಕಟ್ಟಡದ ಓಪನಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಓಪನ್ ಘೋಷಣೆ ಮಾಡಿದ್ರು. ಆನಂದ ನ್ಯಾಮಗೌಡ್ರವರೇ, ನೀವು ನನಗೆ ಬಹಳಷ್ಟು ತೊಂದರೆಯನ್ನು ಕೊಡ್ತಿದ್ರಿ, ಬಹಳಷ್ಟು ಒತ್ತಡವನ್ನು ಹಾಕ್ತಿದ್ರಿ, ನನ್ನ ಮೇಲೆ ಬಹಳಷ್ಟು ಒತ್ತಡವನ್ನು ತಂದಿದ್ರಿ. ಅದಕ್ಕಾಗಿ ನಿಮ್ಮ ಒತ್ತಡಕ್ಕಾಗಿ ನಾನು ಮಣಿದು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮರೆಗುದ್ದಿ ಗಲಗಲಿ ಏತ್ ನೀರಾವರಿಗೆ ಎರಡು ನೂರ ಹದಿನಾರು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಒಂದ್ ಸನ್ಮಾನ್ಯ ಶಾಸಕರೇ, ಅದನ್ನ ತಾವು ಕುತ್ಕೊಂಡು ಕೇಳಿಸ್ಕೊಂಡಿದ್ದೀರಿ ಅನ್ನುವಂಥ ಮಾತನ್ನು ಕೂಡ ನಿಮಗೆ ಎಚ್ಚರಿಕೆಯಿಂದ ಈ ಈ ಶಬ್ದವನ್ನ ಕೇಳಲಿಕ್ಕೆ ನಾನು ನೀವು ಆಲೋಚನೆ ಮಾಡ್ಬೇಕು ಅಂತಕ್ಕಂಥ ಸೂಚನೆ ನಿಮ್ಗೆ ನಾನು ಕೊಡ್ತೀನಿ. ಅದಕ್ಕಾಗಿ ದಯವಿಟ್ಟು ಈ ಕ್ಷೇತ್ರ ಅಭಿವೃದ್ಧಿ ಕಡೆ ನೀವು ಗಮನ ಕೊಡಿ ಹೊರತಾಗಿ ನಿಮ್ಮ ರಾಜಕೀಯ ಕೆಸರು ಹೆಚ್ಚಾಟ, ನಿಮ್ಮ ತಿಕ್ಕಾಟದ ಜೊತೆಗೆ ನೀವು ಹೋಗ್ಲಿಕ್ಕೆ ಹೋಗಬೇಡಿ. ಇನ್ನೊಂದ್ ಕಡೆ ಬಂದು ಆಲೋಚನೆ ಮಾಡಿ ನೋಡಿದಾಗ ಪ್ರೋಟೋಕಾಲ್ ಏನಂತ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ಪ್ರೋಟೋಕಾಲ್ ಏನಂತ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆ ಪ್ರೋಟೋಕಾಲ್ದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಹೋದ್ರ ಸನ್ಮಾನ್ಯ ಈ ನಗರಸಭೆಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಗೌರವಜಿ ಅವರ ಹೆಸರು ಇರ್ಬೇಕಾಗಿತ್ತಲ್ಲ, ಈ ಪ್ರಾಧಿಕಾರದ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಅನ್ವರ್ ಮೊಮಿನ್ ಅವರ ಹೆಸರು ಇರ್ಬೇಕಾಗಿತ್ತಲ್ಲ ಸನ್ಮಾನ್ಯ ಗುರುಗುಂಟೆ ಅವರೇ, ಅದನ್ನ ಕಾಣುತ್ತೆ ಯಾರು ನೋಡಿದ್ರಾ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ರ್ಯಾ? ಇಲ್ಲ, ಕೊಟ್ಟಿಲ್ಲ. ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಅನುಭವದ ಕೊರತೆ ಅಂತ ನಾನು ಭಾವಿಸ್ತೀನಿ. ಅದ್ರ ಬಗ್ಗೆ ನಿಮಗಿರ್ತಕ್ಕಂಥ ಅನುಭವದ ಕೊರತೆ ಅಂತ ನಾನು ಭಾವಿಸ್ತೀನಿ. ಅದನ್ನ ಜನನು ಕ್ಷಮಿಸ್ತಾರೆ, ಯಾಕಂದ್ರೆ ಅನುಭವ ಎಷ್ಟಪ್ಪ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ನಾನು ಬಹಳಷ್ಟು ಉಲ್ಲೇಖ ಮಾಡಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಇನ್ನು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಆನಂದ ನ್ಯಾಮಗೌಡ ನೇತೃತ್ವದಲ್ಲಿ ದುಡ್ಡು ತಂದಿರತಕ್ಕಂಥ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಇವತ್ತು ಈ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ರಸ್ತೆಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ವ್ಯವಸ್ಥೆ ಆಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಗಿರ್ಬೋದು, ಇನ್ನೂ ಹಲವಾರು ರಂಗಗಳಲ್ಲಿ ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಿವೆ. ಅದಕ್ಕಾಗಿ ಆನಂದ ನ್ಯಾಮಗೌಡರು ಯಾವುದೇ ರೀತಿ ಎದೆಗುಂದಲಾರ್ದೇನೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಪಣ ತೊಟ್ಟಿರ್ತಕ್ಕಂಥದ್ರಲ್ಲಿ ನಾವೆಲ್ಲರೂ ಕೂಡ ಅವ್ರ ಬೆನ್ನೆಲುಬಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ.